ಎಳೆದ ಕಟ್ಟಿ ಮತ್ತೆ ಮೀಟ್ಬೇಕು ಅಂದ್ರೆ ವಿವೇಕಾನಂದರನ್ನ ಓದ್ಬೇಕು. ಅದನ್ನ ಬಿಟ್ರೆ ಬೇರೆ ಪರ್ಯಾಯ ಇಲ್ಲ. ನಿಮ್ಮನ್ನ ನೀವು ಅರ್ಥ ಮಾಡ್ಕೋಬೇಕಾ, ಭಾರತ ದೇಶವನ್ನ ಅರ್ಥ ಮಾಡ್ಕೋಬೇಕಾ, ಈ ದೇಶದ ಕಣ ಕಣವನ್ನ ಪ್ರೀತಿಸ್ಬೇಕಾ, ಅಮೂಲಾಗ್ರವಾಗಿ ಪ್ರೀತಿಸ್ಬೇಕಾ, ಎದೆಯುಬ್ಬಿಸಿ ನಾನು ಭಾರತೀಯ ಅಂತ ಹೇಳಬೇಕಾ, ವಿವೇಕಾನಂದರನ್ನ ಓದು. ಬೇರೆ ಯಾರು ಅಲ್ಲ, French philosopher Roma Roland, Romain Rolland ಅಂದ್ರೆ ವಿವೇಕಾನಂದ ಒಂದು ಒಂದು ಅದ್ಭುತವಾದ ಪುಸ್ತಕವನ್ನು ಬರೆದವರು. He's a Nobel laureate. ಭಾರತದ ಉದ್ದಗಲಕ್ಕ ಸಂಚರಿಸಿ ರವೀಂದ್ರನಾಥ ಟ್ಯಾಗೋರ್ ಅವರ ಹತ್ರ ಬರ್ತಾರೋ. ಟ್ಯಾಗೋರ್ ಅವರ ಹತ್ರ ಬಂದು, I want to understand India, I want to study India, whom should I contact, what should I read ಅಂತ ಕೇಳ್ತಾರೆ. ಆಗ ಟ್ಯಾಗೋರ್ ಅವ್ರು ಹೇಳ್ತಾರೆ, ಗೋ ಅಂಡ್ ಸ್ಟಡಿ ವಿವೇಕಾನಂದ. ಈ ದೇಶದ ಮಹತಿ, ಮಹೋನ್ನತಿ, ಔನ್ನತ್ಯವನ್ನ ನೀವು ಅರ್ಥ ಮಾಡ್ಕೋಬೇಕು. ನಿಜವಾಗ್ಲೂ ನೀವು ಭಾರತವನ್ನು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ವಿವೇಕಾನಂದನ ಓದ್ಬೇಕು. ಅದನ್ನ ಬಿಟ್ಟರೆ ನಿಮಗೆ ಬೇರೆ ದಾರಿ ಇಲ್ಲ. ಅದರಲ್ಲಿ ವಿಶೇಷವಾಗಿ ಕೊಲಂಬೋದಿಂದ ಅಲ್ಮೋರಾಕ್ಕೆ, ಅಲ್ಮೋರಿಂದ ಕೊಲಂಬೋಕ್ಕೆ ಈ ಪುಸ್ತಕ ಈ ಕೊಟ್ಟಿದ್ದಾರೆ ನನಗೆ. ಇದಕ್ಕ ಸ್ವಾಮಿ ನಿರ್ಭಯಾನಂದರು ಆಧುನಿಕ ಉಪನಿಷತ್ತು ಅಂತ ಹೇಳ್ತಾರೆ. ಇದಕ್ಕೆ ಫ್ರಮ್ ಕೊಲಂಬೋ ಟು ಅಲ್ಮೋರಾ, ಇದಕ್ಕೆ ಆಧುನಿಕ ಉಪನಿಷತ್ತು ಅಂತ ಹೇಳಿ ಸ್ವಾಮಿ ನಿರ್ಭಯಾನಂದರು ಹೇಳ್ತಾರೆ. ಸೊ ಇಂತಹ ವಿವೇಕಾನಂದ ವಿವೇಕಾನಂದರ ಜೀವನ ಚರಿತ್ರೆ, ವಿವೇಕಾನಂದರ ವಿಚಾರಗಳು ಅಂತಂದ್ರೆ ಬೇರೆ ಇಲ್ಲ, ಶಕ್ತಿ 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 ಶಕ್ತಿ. ವಿವೇಕಾನಂದರ ಬಗ್ಗೆ ಮಾತಾಡಬೇಕಂದ್ರೆ ಸುಮಾರು ಐವತ್ತು ದಿನಗಳು ಬೇಕಾಗುತ್ತೆ ಅವ್ರ ಜೀವನ ಚರಿತ್ರೆಯನ್ನು ಮಾತಾಡಬೇಕು ಅಂತಂದ್ರೆ. ಒಂದೇ ಒಂದು ಇನ್ಸಿಡೆಂಟ್ ಹೇಳಿ ಕ್ಲೋಸ್ ಮಾಡಿಬಿಡ್ತೇನೆ ನನ್ನ ಭಾಷಣವನ್ನು ನಾನು. ಅಮೆರಿಕದಲ್ಲಿ ಟ್ರೈನ್ ನಲ್ಲಿ ಹೊರಟಿರ್ತಾರೆ ಅವರು. ಹೊರಟಾಗ ಕ್ಯಾಥರಿನ್ ಸನ್ಬರ್ನ್, ಮೋಸ್ಟ್ಲಿ ಆ ಹೆಸರು ಇರ್ಬೇಕು ಆ ಲೇಡಿದು. ಆ ಲೇಡಿ ಏನಿಲ್ಲ, ಸುಮ್ಮನೆ ವಿವೇಕಾನಂದನ ನೋಡ್ತಾ ಕುಂದಿರ್ತಾರ. ಕುಂತು ಹೇಳ್ತಾರ, he is a wonderful specimen of manhood. He is here is a monk who is a wonderful specimen of manhood, the like of whom I have never seen in my life ಅಂತ ಹೇಳ್ತಾರೆ. ಪುರುಷತ್ವದ, ಪೌರುಷದ ವಂಡರ್ಫುಲ್ ಸ್ಪೆಸಿಮೆನ್ ಏನಾದ್ರೂ ಆಕೃತಿ ಮೂರ್ತಿ ಇಲ್ಲೊಂದು ಇಲ್ಲಿ ಕುಂತಿದೆ, ಇಂತಹ ವ್ಯಕ್ತಿತ್ವವನ್ನು ನನ್ನ ಜೀವನದಲ್ಲಿ ನಾನು ಇಲ್ಲಿವರೆಗೆ ಕಂಡಿಲ್ಲ ಅಂತ ಹೇಳಿ. ಆ ಕ್ಯಾಥರಿನ್ ಸನ್ಬರ್ನ್ ಅನ್ನೋರು ಅಮೆರಿಕದ ಪ್ರಸಿದ್ಧ ಮಹಿಳೆಯರಲ್ಲಿ ಒಬ್ರು. ಅವ್ರ ಮನೆಯ ಪಕ್ಕದಲ್ಲೇ ಹಾರ್ವರ್ಡ್ ಯೂನಿವರ್ಸಿಟಿಯ ಒಬ್ಬ ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ಅಂತ ಹೇಳಿ ಅವ್ರ ಮನೆ ಇರುತ್ತೆ. ಸ್ವಾಮಿ ವಿವೇಕಾನಂದರಿಗೆ ಪರಿಚಯ ಪತ್ರ ಇಲ್ಲ ಅನ್ನೋ ಕಾರಣಕ್ಕಾಗಿ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸುವ ಅವಕಾಶವನ್ನು ಕೊಡಲಾಗುವುದಿಲ್ಲ. ವಿವೇಕಾನಂದರಿಗೆ ಚಿಂತೆ ಆಗುತ್ತೆ. ಆಗ ನಮ್ಮ ಪೆರುಮಾಳು ಅವರು ಇವರು ಕೂಡಿ ಸ್ವಲ್ಪ ದುಡ್ಡು ಸೇರಿಸಿ ಕೊಟ್ಟು ಕಳಿಸಿರ್ತಾರ, ದುಡ್ಡು ಖಾಲಿಯಾಗಿ ಶುರು ಮಾಡುತ್ತಾ ಹೋಟೆಲ್ನಾಗ ಇರ್ತಾರೆ, ಹೋಟೆಲ್ ಬಿಲ್ ಕಟ್ಟಬೇಕು.
ಇಲ್ಲಿ ಪರಿಚಯ ಪತ್ರ ಸಿಕ್ಕರೆ ಅಟ್ಲೀಸ್ಟ್ ಹೋಟೆಲ್ ಇದು ಊಟದರ ಹೊರಗೆ ಹೋಗುತ್ತೆ, ಏನ್ ಮಾಡ್ಬೇಕು ಅಂತ ವಿವೇಕಾನಂದರು ಚಿಂತೆ ಮಾಡ್ತಿರುವಾಗ ಕ್ಯಾಥರಿನ್ ಸನ್ಬರ್ನ್ ನೆನಪಾಗುತ್ತೆ. ಬೇಗ ನಮ್ಮ ಮನೆಗೆ ಬನ್ನಿ ಅಂತ ಅಡ್ರೆಸ್ ಕೊಟ್ಟಿರ್ತಾರೆ ಅವರು. ಟ್ರೈನಾಗ ಜಸ್ಟ್ ಪರಿಚಯ ಆಗಿರ್ತಾರೆ. Then Vivekananda ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ನಿಮ್ಗೆ ಫಾಸ್ಟ್ ಆಗಿ ಹೇಳ್ಬಿಡ್ತೀನಿ ಅದನ್ನ. ವಿವೇಕಾನಂದ ಹೋದ್ಮೇಲೆ ಈ ಲೇಡಿ ಏನ್ ಮಾಡ್ತಾಳ, John Henry professor John Henry ರೈಟ್ಗೆ ಹೇಳ್ತಾಳೆ, ನಮ್ಮಲ್ಲಿ ಒಬ್ರು ಇಂಡಿಯನ್ ಒಬ್ರು ಮಾಂಕ್ ಬಂದಿದ್ದಾರೆ, ನೀವು ಪರಿಚಯ ಮಾಡಿಸ್ಬೇಕು ಅಂದ್ಕೂಡಲೇ, ಅಯ್ಯೇ ನಾನು ಟೈಮ್ ಇಲ್ಲ ಟೈಮ್ ಇಲ್ಲ ನನಗೆ, ನಿನ್ ಮನೆಗೆ ಯಾರ್ಯಾರು ಬರ್ತಿರ್ತಾರೆ, ನೀ ಏನ್ ನನಗೆ ಎಲ್ಲರಿಗೂ ಪರಿಚಯ ಮಾಡ್ಕೊಂಡ್ರೆ ನನಗೆ ಟೈಮ್ ಇಲ್ಲ. ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಳ್ಳೋ, ಐದು ನಿಮಿಷ ಕೊಡ್ತೀನಿ ಅಷ್ಟೇ ಅಂತ ಹೇಳ್ತಾರೆ ಜಾನ್ ರೈಟ್. ಆಯ್ತು ಅಂತ ವಿವೇಕಾನಂದ ಪರಿಚಯ ಮಾಡಿಸ್ತಾರೆ. ಜಾನ್ ರೈಟು ವಿವೇಕಾನಂದ ಮಾತಾಡ್ತಾ ಕುಂದಿರ್ತಾರೆ, ಡಿಸ್ಕಷನ್. ಐದು ನಿಮಿಷ ಹೋಗುತ್ತಾ, ಐವತ್ತು ನಿಮಿಷ ಆಗುತ್ತಾ, ಐದು ತಾಸು ಆಗುತ್ತ. ಐದು ತಾಸು ಆದ್ಮೇಲೆ ಜಾನ್ ರೈಟ್ ಬಿಡಾಕ್ತಾ ಇರಲ್ಲ ಸ್ವಾಮಿ ವಿವೇಕಾನಂದರಿಗೆ. ಕಡೆಗೆ ಮತ್ತೆ ರಾತ್ರಿ ವಸ್ತಿ ಕ್ಯಾಥರಿನ್ ಮನೆಗೆ ಬರ್ತಾರೆ. ಮರುದಿವಸ ಜಾನ್ ರೈಟ್ ಕರ್ಕೊಂಡೋಗಿ ತಮ್ಮ ಮನೆಗೆ ಇಟ್ಕೊಂಡ್ಬಿಡ್ತಾರೆ ವಿವೇಕಾನಂದರು. ಐದು ನಿಮಿಷ ಹೋಗಿ ಐದು ತಾಸು ಆಯ್ತು, ಐವತ್ತು ನಿಮಿಷ ಆಯ್ತು, ಐದು ತಾಸು ಆಯ್ತು, ಐದು ದಿವಸ ಆಯ್ತು, ಹದಿನೈದು ದಿವಸ ಆಯ್ತು. ವಿವೇಕಾನಂದ ಹೋಲ್ ಡೇ ಸ್ವಾಮಿ ವಿವೇಕಾನಂದರು ಮಾತಾಡ್ತಾ ಹೋಗ್ತಿರ್ತಾರ, ಜಾನ್ ರೈಟ್ ಕೇಳ್ತಾ ಹೋಗ್ತಿರ್ತಾರೆ. ಜಾನ್ ರೈಟ್ನ ಹೆಂಡತಿಗೆ ಗಾಬರಿ ಆಗತ್ತೆ. ಅವ್ರ ಅಮ್ಮಗ ಫೋನ್ ಮಾಡ್ತಾಳಕ್ಕೆ, ಇಲ್ಲೊಬ್ಬ ಭಾರತದಿಂದ ಒಬ್ಬ ಸನ್ಯಾಸಿ ಬಂದನ, ದೇವರು ಅವನ ತಲೆಯಾಗ ಏನೇನ್ ತುಂಬ್ಯಾನೋ ಗೊತ್ತಿಲ್ಲ, ಅವ ಬರೇ ಮಾತಾಡ್ತಾ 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 ಹೋಗ್ತಾನ. ಜಾನ್ ರೈಟ್ ಅವನ ಮುಂದೆ ಚಿಕ್ಕ ಮಗು ತರ ಕುತ್ಕೊಂಡು ಕೇಳ್ತಾ ಹೋಗ್ತಾನ. ಹದಿನೈದು ದಿವಸ ಆದ್ಮೇಲೆ ಜಾನ್ ರೈಟ್ ಹೇಳ್ತಾರ, ಜಾನ್ ಹೆನ್ರಿ ರೈಟ್, ಮೋಸ್ಟ್ಲಿ ನನ್ನ ಹೆಸರು ಹೆಚ್ಚು ಕಡಿಮೆ ಆಗ್ತಿರ್ಬೋದು ನಂದು, ಹೆನ್ರಿ ರೈಟ್ ಆಯ್ತು, ಫೋರ್ಡ್ ಆಯ್ತು, I I I may be right correct. ಇವರು then ಹೇಳ್ತಾರ ವಿವೇಕಾನಂದರಿಗೆ, ಕೊಲಂಬಸ್ ನಮ್ಮ ದೇಶವನ್ನ ಕಂಡು ಹಿಡಿದ ಮೇಲೆ ಇಲ್ಲಿಯವರೆಗೂ ನಿಮ್ಮಂತ ವ್ಯಕ್ತಿಯನ್ನ ಅಮೆರಿಕ ಕಂಡಿಲ್ಲ. The whole of America should know of you ಅಂತ ಹೇಳ್ತಾರೆ. The whole of America should know of you. Vivekananda ಹೇಳ್ತಾರ, ನಾ ಬಂದಿದ್ದು ಅದೇ ಉದ್ದೇಶ, ನನಗೆ ಇಂಟ್ರೊಡ್ಯೂ ಇದು ಇಲ್ಲ ಅಂತ ಹೇಳಿ, ನನಗ ಚೀಟಿ ಪರಿಚಯ ಪತ್ರ ಇಲ್ಲ ಅಂತ ಹೇಳಿ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಾಕ ಇದನ್ನ ಮಾಡ್ತಾ ಇಲ್ಲ ಅಂದ್ಕೂಡಲೇ ಜಾನ್ ಹೆನ್ರಿ ರೈಟ್ ನಗತಾರ ಅವರು. ನಿಮಗ ಪರಿಚಯ ಪತ್ರ ಕೇಳುವುದು ಸೂರ್ಯನಿಗೆ ನಿನಗೆ ಪ್ರಕಾಶಿಸುವ ಹಕ್ಕು ಏನಂತ ಕೇಳುದು ಎರಡು ಒಂದೇ. ಆ ಇದ್ರದ್ದು ಅಧ್ಯಕ್ಷನೇ ನನ್ನ ಫ್ರೆಂಡ್ ಅದಾನ, ಅವನಿಗೊಂದು ಪರಿಚಯ ಪತ್ರ ಕೊಡ್ತಾರೆ, ನಾನೇ ಕೊಟ್ಬಿಡ್ತೇನೆ ನಿಮ್ಗೆ ಇಂಟ್ರೊಡಕ್ಷನ್ ಇಂಟ್ರೊಡಕ್ಷನ್ ಲೆಟರ್ ಅಂತ ಹೇಳಿ, I will introduce you. ಅದ್ರ ಬರೀತಾರ ಅವ್ರು, here has come a monk from India who is more learned than all the professors put together in America ಅಂತ ಹೇಳ್ತಾನೆ. ಅಮೇರಿಕದೊಳಗೆ ಎಷ್ಟು ಜನ ನಾವು ಪ್ರೊಫೆಸರ್ ನಾವೆಲ್ಲಾ ಸೇರಿದ್ರು ನಮಗಿನ ಎರಡು ಪಟ್ಟು ಜ್ಞಾನ ಇರುವಂತ ಒಬ್ಬ ಸನ್ಯಾಸಿ, ವೀರ ಸನ್ಯಾಸಿ ಅಮೇರಿಕಕ್ಕೆ ಬಂದಿದ್ದಾರೆ, ಇವ್ರಿಗೆ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಡಬೇಕು ಅಂತ.
ಅವ್ರು ಹೇಳ್ತಾರೆ, ಅವರು the whole of America should know you, the whole of America should understand you. ಒಬ್ಬ ಅಮೇರಿಕನ್ಗೆ ಹತ್ತು ಹದಿನೈದು ನಿಮಿಷದಲ್ಲಿ ಒಂದು ದಿನದಲ್ಲಿ ಅರ್ಥ ಆಯ್ತು ವಿವೇಕಾನಂದರು ಎಂಥ ಪರ್ಸನಾಲಿಟಿ ಅಂತಂದ್ರೆ, the whole of America should get get benefit from him, the whole of America should know of him. Swami ವಿವೇಕಾನಂದರ ಒಂದು ನೂರ ಅರವತ್ತ ಮೂರನೇ ಜಯಂತಿಯನ್ನ ಮಾಡ್ತಾ ಇದ್ದೀವಿ ನಾವು. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ಎಂಬತ್ತು ವರ್ಷ ಆಯ್ತು, ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ the whole of India should know Vivekananda ಅಂತ. Because ನಾವು ಅಭಿಮಾನ ಶೂನ್ಯರು, ನಮ್ಮ ಘನತೆ ನಮಗೆ ಗೊತ್ತಿಲ್ಲ, ಅಭಿಮಾನ ಶೂನ್ಯರು ನಾವು. ನಮ್ಮಲ್ಲಿ ವಜ್ರದ ಖಣಿಯೇ ಇದೆ, ನಮಗೆ ಅರ್ಥ ಆಗ್ತಾ ಇಲ್ಲ. ಇಡೀ ದೇಶ ಹುಟ್ಟುವ ಪ್ರತಿ ಮಗು ವಿವೇಕಾನಂದರ ಬಗ್ಗೆ ತಿಳ್ಕೋಬೇಕು ಅನ್ನೋದನ್ನ ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದ ನಂತರನು ಎಲ್ಲರೂ ಇವತ್ತು today it has become a fashion. Bharat ವಿಶ್ವಗುರು ಆಗಬೇಕು, ಭಾರತ ವಿಶ್ವಗುರು ಆಗಬೇಕು. ಏನು, what do you mean by saying India should become Vishwaguru? Unless and until you teach Vivekananda to each and every child, ಮರ್ತು ಬಿಡಿ ವಿಶ್ವಗುರು ಆಗೋ ಕನ್ಸನ್ನ. ಹುಟ್ಟಿದ ಪ್ರತಿ ಮಗುವಿಗೆ ಎಲ್ ಕೆ ಜಿಯಿಂದ ಸ್ಟಾರ್ಟ್ ಆಗಬೇಕು ವಿವೇಕಾನಂದನ ಜೀವನ ಚರಿತ್ರೆ. That should base, that that should form the foundation of our education. ವಿವೇಕಾನಂದರ ಓದಿದ ನಂತರ ಪ್ರತಿಯೊಬ್ಬ ಮಗು ಪುರುಷ ಸಿಂಹನಾಗಿ ಬೆಳೆಯುತ್ತೆ, ಈ ದೇಶ ವಿಶ್ವಗುರು ಆಗುತ್ತೆ. ವಿಶ್ವಗುರು ಭಾರತ ಆಗಬೇಕು ಅಂತಂದ್ರೆ ನಾವೆಲ್ಲ ಎತ್ತರಕ್ಕೆ ಏರ್ಬೇಕು, ನಮ್ಮ ವ್ಯಕ್ತಿತ್ವ ಆ ಲೆವೆಲ್ಗೆ ಹೋಗ್ಬೇಕು, ಅಂದಾಗ ಮಾತ್ರ ವಿಶ್ವಗುರು ಆಗಕ್ಕೆ ಸಾಧ್ಯ ಆಗುತ್ತೆ. ನಾವು ಡಿ ಜೆ ಒಳಗೆ ಜಾನಪದ ಹಾಡ ಹಾಕಿ ಕುಣ್ಕೋತ ಅಡ್ಡಾಡ್ತೀವಿ, ನಮ್ಮ ದೇಶ ವಿಶ್ವಗುರು ಆಗ್ಲಿ ಅಂತಂದ್ರೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ ಅದು. ವಿಶ್ವಗುರು ಆಗ್ಬೇಕಂತಂದ್ರೆ ಸ್ಟ್ಯಾಂಡರ್ಡ್ ಒಂದರಿಂದ ವಿವೇಕಾನಂದ ಜೀವನ ಚರಿತ್ರೆ ಸ್ಟಾರ್ಟ್ ಆಗಬೇಕು. ಎಂ ಎ ಪಿ ಎಚ್ ಡಿ ವರೆಗೂ ಒಂದು ಬೇಸಿಕ್ ಕೋರ್ಸ್ ವಿವೇಕಾನಂದ ಜೀವನ ಚರಿತ್ರೆ ಇರಬೇಕು. ಅಮೆರಿಕದಲ್ಲಿ ಒಬ್ರು ಬಂದು ವಿವೇಕಾನಂದರಿಗೆ, ನಾನು ಒಬ್ಬ ಕ್ರಿಶ್ಚಿಯನ್, ನಾನು ಹಿಂದೂ ಆಗಿ ಕನ್ವರ್ಟ್ ಆಗು, ನನಗೆ ದೀಕ್ಷಾ ಕೊಡಿ ಅಂತ ಕೇಳ್ತಾರ. ಆಗ ವಿವೇಕಾನಂದ ಹೇಳ್ತಾರೆ, why do you want to become a Hindu? You read Vedanta, you will be a better Hindu, the better Christian. If you are better Christian, you are a Hindu. ವಿವೇಕಾನಂದರು ಹೇಳ್ತಾರೆ. ಸೊ ನೀವು ಈ ದೇಶದ ಪ್ರತಿ ಮಗು ಜೀವನದಲ್ಲಿ ಏನೇ ಆಗಲಿ, I A S ಆಗು, I P S ಆಗು, ಎಂ ಬಿ ಬಿ ಎಸ್ ಮಾಡು, ಮಿಲಿಟರಿ ಸೇರು, read Vivekananda, you will be a better doctor, you will be a better engineer, you will be a better administrator. If you do not read Vivekananda, ನಿನ್ನ ಜ್ಞಾನ ನಿನ್ನನ್ನ ಏನ್ ಮಾಡ್ತೋ ಹೇಳಕ್ಕಾಗಲ್ಲ.
ನಾವು ಗಳಿಸುವ ಜ್ಞಾನ, ಅಂಬೇಡ್ಕರ್ ಹೇಳ್ತಾರೆ, ನಾವು ಗಳಿಸುವ ಜ್ಞಾನ ಸಮಾಜವನ್ನ ಔನ್ನತ್ಯದ ಕಡೆಗೆ ಹೋಗುವ ಜ್ಞಾನ, ಜ್ಞಾನವನ್ನು ಕೊಡುವ ಜ್ಞಾನ ದೀವಿಗೆ ದೀವಿಗೆ ಆಗ್ಬೇಕೇ ವಿನಃ ಇವತ್ತಿನ ದಿನಮಾನದಲ್ಲಿ ಸಂಪತ್ತನ್ನ ಕ್ರೋಢೀಕರಿಸಕ್ಕೆ ನಾವು ಜ್ಞಾನವನ್ನು ಯೂಸ್ ಮಾಡ್ತಾ ಇದ್ದೀವಿ ಅಂತ. ಅಂತಹ ಜ್ಞಾನ ನಮ್ಮನ್ನು ಏನು ಮಾಡುತ್ತೆ ಹೇಳಕ್ಕಾಗಲ್ಲ. ಆದ್ದರಿಂದ ವಿವೇಕಾನಂದರನ್ನು ಓದ್ಬೇಕು. ವಿವೇಕಾನಂದ ಅಂತಂದ್ರೆ ಪುರುಷತ್ವ, ವಿವೇಕಾನಂದ ಅಂದ್ರೆ ಪಾವಿತ್ರ್ಯತೆ, ವಿವೇಕಾನಂದ ಅಂದ್ರೆ ಈ ದೇಶಭಕ್ತಿ. ದೇಶಭಕ್ತಿಗೆ ಮತ್ತೊಂದು ಹೆಸರೇ ಸ್ವಾಮಿ ವಿವೇಕಾನಂದ. ಅಂತಹ ಒಂದು ವಿವೇಕಾನಂದರ ಜಯಂತಿಯನ್ನ ಈ ರೀತಿಯಾಗಿ ವಿನೂತನವಾಗಿ ವಿವೇಕಾನಂದರ ಸಂದೇಶ ಬೇಕಾಗಿದ್ದು ನಿಮಗೆ. ನೀವು ಈ ದೇಶದ ಭವ್ಯ ಪ್ರಜೆಗಳು, ಈ ದೇಶದ ನಿರ್ಮಾತೃರು, ನೀವು ತಿಳ್ಕೊಂಡ್ಬಿಡ್ರಿ. ನೀವೆಲ್ಲ ನೀವೆಲ್ಲ ಆಲ್ಮಟ್ಟಿ ಡ್ಯಾಮ್ ಇದ್ದಂಗ ಶಕ್ತಿಯ ಒಂದು ಸಾಗರ ನೀವು ಕಟ್ಟಿದರ ಅದಕ್ಕೆ ತಡೆಗೋಡಿಯನ್ನ ಹೆಂಗ ಹರಿ ಬಿಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಾ? ಓದಿ ವಿವೇಕಾನಂದರನ್ನ, ವೀರ ಸನ್ಯಾಸಿ ವಿವೇಕಾನಂದರನ್ನ ಓದಿ. ಮೂರು ವ್ಯಾಲ್ಯೂಮ್ ಬರ್ತಾವ, ಅದನ್ನು ಓದಿ. ಇಲ್ಲಕ ಸ್ವಾಮಿ ಸೋಮನಾಥಾನಂದರು ವಿವೇಕಾನಂದ ಜೀವನ ಚರಿತ್ರೆಯನ್ನು ಬರ್ದಾರೆ, ಅದನ್ನು ಓದ್ರಿ. ಇಲ್ಲಕ ಕುವೆಂಪು ಅವರು ಬರ್ದಾರೆ, ಅದನ್ನು ಓದ್ರಿ. ದಿವಸಕ್ಕೊಂದು ತಾಸು ವಿವೇಕಾನಂದನನ್ನ ಓದಿ ಒಂದು ವರ್ಷ ಬಿಟ್ಟ ನಂತರ ನನ್ನ ಹೇಳಿ, ನನಗೆ ಹೇಳಿ ನಿಮ್ಮ ವ್ಯಕ್ತಿತ್ವದಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದೆ ಅಂತ, ಏನೇನು ವ್ಯತ್ಯಾಸವನ್ನು ನೀವು ಕಾಣ್ತಾ ಇದ್ದೀರಿ ಅಂತ. ಇಂಥ ಒಂದು ವಿನೂತನ ಕಾರ್ಯಕ್ರಮವನ್ನ ಅಧ್ಯಯ ಆಯೋಜಿಸಿ ವಿವೇಕಾನಂದರಿಗೆ ವಿವೇಕಾನಂದರನ್ನು ನಿಮಗೆ ಪರಿಚಯಿಸಲು ಅನುವು ಮಾಡಿಕೊಟ್ಟಂತ ಶರಣಾಯ ಭಂಡಾರಿ ಮಠ ಮತ್ತು ಅವರೆಲ್ಲ ಟೀಮ್ಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ವಿಶೇಷವಾಗಿ ಇಂತಹ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಈ ವೇದಿಕೆಯ ಮೇಲೆ ಕೂಡಿಸಿದ್ದಲ್ಲದೆ ಮಾತನಾಡಲು ಅವಕಾಶ ಕೊಟ್ಟಂತ ಅವರಿಗೂ ಹಾಗೂ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನ ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.